Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿನ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AIUTUC ವತಿಯಿಂದ ಇದೇ ಇವತ್ತು 12, 13, 14ನೇ ತಾರೀಕು ರಾಜ್ಯವ್ಯಾಪಿಯಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಹೋರಾಟ ಪ್ರಾರಂಭ ಆಗಿದೆ. ಮುಖ್ಯವಾಗಿ ಇದರ ಉದ್ದೇಶ, ಈಗಾಗಲೇ ನಾವು ಕಳೆದ 8 ತಿಂಗಳಿಂದ ಜನವರಿ 7ರಿಂದ 10ನೇ ತಾರೀಕು ಅನಿರ್ದಿಷ್ಟ ಹೋರಾಟನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಹಮ್ಮಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಸಂಧಾನ ಮಾಡಿ ಕನಿಷ್ಠ ಪ್ರತಿ ಆಶಾ ಕಾರ್ಯಕರ್ತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನದಿಂದ 10,000 ರೂಪಾಯಿ ಗ್ಯಾರಂಟಿ ಕೊಡ್ತೀವಿ ಅನ್ನೋದನ್ನ ಮಾತು ಕೊಟ್ಟು ನಮ್ಮ ಹೋರಾಟನ ಕೈ ಬಿಡ್ಬೇಕಂತ ಕೇಳ್ಕೊಂಡ್ರು. ಆ ಟೈಮಲ್ಲಿ ನಾವು ಹೋರಾಟ ಕೈ ಬಿಟ್ವಿ. ಅದ್ರ ಜೊತೆಗೇನೆ ಕನಿಷ್ಠ ಈ ಮುಂದಿನ ಬಜೆಟ್ ಅಲ್ಲಿ ಏನು ಬಜೆಟ್ ಬರುತ್ತೆ ಆ ಟೈಮಲ್ಲಿ ಅಂಗನವಾಡಿ ಬಿಸಿ ಊಟ ಆಶಾ ಕಾರ್ಯಕರ್ತೆಯರಿಗೆ ಸಮಾನವಾಗಿ ಏರಿಕೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಅಂಗನವಾಡಿ ಬಿಸಿ ಊಟದವರಿಗೆ 5,000 1,000 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ, ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚಳ ಮಾಡಿಲ್ಲ. ಅಂದ್ರೆ ಈಗ ಸದ್ಯಕ್ಕೆ 5,000 ರಾಜ್ಯ ಸರ್ಕಾರದಿಂದ ಗೌರವಧನ ಏನ್ ಬರುತ್ತೆ ಅದು 6,000 ಆಗ್ಬೇಕಾಗಿತ್ತು, ರಾಜ್ಯ ಸರ್ಕಾರದಿಂದ 1,000 ಹೆಚ್ಚಳ ಮಾಡ್ಲಿಲ್ಲ. ಈ ಎರಡು ವಿಷಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾತು ಕೊಟ್ಟಂಗೆ ನಡ್ಕೊಂಡಿಲ್ಲ ಅಂತೇಳಿ ಈ ಹೋರಾಟನ ನಾವು ಹಮ್ಮಿಕೊಂಡಿದೀವಿ. ಹಾಗೇನೆ ಈ ಒಂದು ಬೇಡಿಕೆಗಳ ಈಡೇರಿಕೆ ನಿರೀಕ್ಷೆಯಲ್ಲಿ ಇರುವಂತ ಸಂದರ್ಭದಲ್ಲೇನೆ ಹಲವಾರು ರೀತಿಯ ಒಂದು ಸುತ್ತೋಲೆಗಳು ಆರೋಗ್ಯ ಇಲಾಖೆ ಹೊರಡಿಸಿದೆ. ಜನಸಂಖ್ಯೆ ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚು ಮಾಡಿದ್ದಾರೆ, ಮೌಲ್ಯಮಾಪನ ಅಂತೇಳಿ ಶಿಕ್ಷಣ ಕಡಿಮೆ ಇರೋರ್ಗೆ ಅಂತೇಳಿ ಅವ್ರ ಕೈ ಬಿಡುವಂತ ಒಂದು ಹುನ್ನಾರ ಒಂದು ನಾವು ಕೇಳ್ತಿದ್ವಿ. ಆದ್ರೆ ಈಗ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಜನಸಂಖ್ಯೆ ಕಡಿಮೆ ಇರುವಂತ ಆಶಾ ಕಾರ್ಯಕರ್ತೆಯರನ್ನ ಮುಂದೆ ಸಿಟಿಗೋ ಅಥವಾ ಗ್ರಾಮೀಣ ಭಾಗಕ್ಕೋ ಕಳಿಸ್ತೀವಿ ಅನ್ನೋದು. ಇದು ಇಂಡೈರೆಕ್ಟ್ ಆಗಿ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡಕ್ ಆಗಲ್ಲ ಅಂತೇಳಿ ಕೈ ಬಿಡ್ಬೇಕನ್ನುವಂತ ಹುನ್ನಾರ ಇದ್ರಲ್ಲಿ ಇದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಇವತ್ತು ಈಗಾಗ್ಲೇನೆ ನುಡಿದಂತೆ ನಡಿತೀವಿ ಅನ್ನುವಂಥವ್ರು ನಮ್ಮ ವಿಷಯದಲ್ಲಿ ನುಡಿದಂತೆ ನಡೆಯುವಂತದ್ದು ಮರ್ತೋಗಿದ್ದಾರೆ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳಕ್ ಇಷ್ಟಪಡ್ತೀನಿ. ಅವತ್ತಿನ ದಿನ ಎಲ್ಲ ಮಾಧ್ಯಮಗಳಲ್ಲಿ ಘೋಷಣೆ ಮಾಡಿದ್ರಿ, ಪತ್ರಿಕೆಯಲ್ಲಿ ಬಂತು, ನಾವು ಹಗಲು ರಾತ್ರಿ ಏನ್ ಕೆಲಸ ಮಾಡ್ತಾ ಇದೀವಿ, ಕೊರೋನಾ ಅಂತ ಸಂದರ್ಭದಲ್ಲಿ ನಿಜವಾಗ್ಲೂ ನಾವು ಜೀವ ಪಣಕ್ಕಿಟ್ಟು ಕೆಲಸ ಮಾಡಿದೀವಿ. ನಮ್ಮ ಎಲ್ಲಾ ಕೆಲಸಗಳಿಗೆ ಗೌರವ ಬಿರುದುಗಳು ಸಿಕ್ಕಿದೆ ಹೊರತಾಗಿ ಇವತ್ತು ಈ ಒಂದು ಕನಿಷ್ಠ ಒಂದು ಜೀವನ ಮಾಡೋದಕ್ಕೆ ಅಗತ್ಯ ಇರುವಂತ 10,000 ಗ್ಯಾರಂಟಿ ಮಾಡೋದಕ್ಕೆ ಇವತ್ತು ಮೀನಾಮೇಷ ನೀವು ಎಣಿಸ್ತಾ ಇದ್ದೀರಾ. ಒಂದು ಕಡೆಗೆ ವಿಧ ವಿಧ ರೀತಿನಲ್ಲಿ ಇವತ್ತು ಬೇರೆ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳಿಗಿರ್ಬೋದು, ಬಂಡವಾಳಶಾಹಿಗಳಿಗೆ ಇವತ್ತು ಹಣ ಖರ್ಚು ಮಾಡೋದಕ್ಕೆ ದುಡ್ಡಿದೆ. ಆದ್ರೆ ನಾವು ದುಡಿತಾ ಇರುವಂತ 42,000 ಜನ ಬಿಸಿಲು ಮಳೆ ಅಂದಂಗೆ ದುಡಿತಾ ಇರೋರ್ಗೆ ಇವತ್ತು ಸರ್ಕಾರಕ್ಕೆ ಕೊಡಬೇಕಂದ್ರೆ ನಮಗೆ ಯಾವುದೋ ಒಂದು ಉಲ್ಟಪಟ್ಟ ಹೇಳ್ಬಿಟ್ಟು ಆಶಾ ಕಾರ್ಯಕರ್ತೆಯರಿಗೆ ಹಾದಿ ತಪ್ಪಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಕೇಂದ್ರ ಸರ್ಕಾರ 1500 ರೂಪಾಯಿ ಹೆಚ್ಚಳ ಮಾಡಿದೆ. ಇದು ಕಳೆದ 3-4 ವರ್ಷದಿಂದ ನಮ್ಮ ಸಂಘಟನೆ, ವಿವಿಧ ಸಂಘಟನೆಗಳ ಜೊತೆಗೂಡಿ ನಾವು ಹೋರಾಟ ಮಾಡಿದ್ವಿ. ಜೂನ್ 9ನೇ ತಾರೀಕು ಕೂಡ ನಾವು ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರಿಗೆ ಪತ್ರ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರ ಹೆಚ್ಚಳ ಮಾಡಬೇಕು ಪ್ರೋತ್ಸಾಹಧನ ಅಂತೇಳಿ. ಈಗ ಕೇಂದ್ರದಿಂದ 1500 ರೂಪಾಯಿ ಆಗಿದೆ, ಅದನ್ನೂ ಸೇರಿಸಿ ಒಟ್ಟಿಗೆ 10,000 ಕೊಡ್ತೀವಿ ಅಂತಿದ್ದಾರೆ. ನೀವು ನಮಗೆ ಮಾತು ಕೊಟ್ಟಿದ್ದು ಜನವರಿನಲ್ಲಿ, ನೀವು ಜಾರಿ ಮಾಡ್ಬೇಕಾಗಿತ್ತು ಏಪ್ರಿಲ್ ಅಲ್ಲಿ. ಈ 1500 ಅವತ್ತೊಂದರಲ್ಲಿ ಸೇರಿಲ್ಲ. ಅದನ್ನ ಕೈ ಬಿಟ್ಟು ನೀವು 10,000 ರೂಪಾಯಿ ಏನ್ ಗ್ಯಾರಂಟಿ ಹೇಳಿದೀರಾ, ಬೇರೆ ಬೇರೆ ಗ್ಯಾರಂಟಿಗಳನ್ನ ಹೆಣ್ಮಕ್ಳಿಗೆ ಕೊಟ್ಟಿವಿ ಅಂತ ಹೇಳ್ತೀರಾ. ಇದೇ ಹೆಣ್ಮಕ್ಳು ಮಾತು ಕೊಟ್ಟಿರೋದು ದುಡಿತಾ ಇರೋಂಥವ್ರಿಗೆ ಗ್ಯಾರಂಟಿನ ಯಾಕೆ ಖಾತ್ರಿ ಪಡಿಸ್ತಾ ಇಲ್ಲ ಅಂತ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ. ಇಡೀ ರಾಜ್ಯವ್ಯಾಪಿಯಾಗಿ ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಅಹೋರಾತ್ರಿ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಇವತ್ತು ಹಿಂದಿನ ಹೋರಾಟಕ್ಕಿಂತ ದೊಡ್ಡ ಮಟ್ಟದಲ್ಲಿ ಏನ್ ನಡೀತಾ ಇದೆ, ಇದು ಇಲ್ಲಿಗೆ ಮುಗಿಯಲ್ಲ. ನೀವು ಮಾತು ಕೊಟ್ಟಾಗ ನಡೆಯೋ ತನಕ ನಮ್ಮ ಹೋರಾಟ ಇನ್ನೂ ಉನ್ನತ ಮಟ್ಟದ ಉಗ್ರ ಹೋರಾಟ ಕೂಡ ನಾವು ರೆಡಿ ಆಗ್ತೀವಿ ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.